ಎಷ್ಟೋ ಭಾಷೆಗಳನ್ನು ಕಲಿತೀವಿ, ಆದರೆ ನಮ್ಮ ಭಾಷೆ ಮೇಲೆ ಇರುವ ಪ್ರೇಮವನ್ನು ನಾವು ಬೇರೆ ಭಾಷೆ ಕಲಿಯದೇ ಇರುವುದ್ರ ಮೂಲಕ ತೋರಿಸೋದಲ್ಲ. ಬೇರೆ ಎಷ್ಟೋ ಭಾಷೆಗಳನ್ನು ಕಲಿತಿದ್ರೇನೆ ನಮ್ಮ ಭಾಷೆ, ನಮ್ಮ ಮಾತೃಭಾಷೆ ಎಷ್ಟು ಚೆನ್ನಾಗಿದೆ, ಎಷ್ಟು ಅಮೃತವಾಗಿದೆ ಎಂಬುದನ್ನು ಬೇರೆ ಭಾಷೆ ಕಲಿಯುವಾಗ ಇನ್ನೂ ಕೂಡ ಅದನ್ನು ದೊಡ್ಡ ಮಟ್ಟದಲ್ಲಿ ಅದನ್ನು ಅಪ್ರಿಷಿಯೇಟ್ ಮಾಡೋಕ್ಕೆ ಕೂಡ ಆಗ್ತದೆ. ಅದಕ್ಕೆ ನಾನು ಯಾವಾಗಲೂ ಹೇಳೋದುಂಟು, ಈಗ ನಾವು ಹೊರಗಡೆ ನಾವು ಸೂರ್ಯನಿಂದ ನಮ್ಮನ್ನು ಕಾಪಾಡ್ಕೊಳ್ಳೋಕ್ಕೆ ಜಾಸ್ತಿ ಬಿಸಿಲಿದೆ ಅಂತ ಅನ್ಕೊಳ್ಳಿ, ಈಗ ಬಿಸಿಲು ಕಾಲ ಬೇರೆ ಮುಂದಕ್ಕೆ ಬರ್ತಾ ಇದೆ. ಸೊ ಅವಾಗ ನಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಾವು ಏನ್ ಮಾಡ್ತೀವಿ, ಒಂದು ಛತ್ರಿಯನ್ನು ತಗೊಂಡು ಹೋಗ್ತೀವಿ ಅಥವಾ ಒಂದು ಕ್ಯಾಪ್ ಅನ್ನು ಹಾಕೊಂಡು ಹೋಗ್ತೀವಿ, ಹೌದಲ್ವಾ? ಇದೆಲ್ಲ ಕೂಡ ಮಾಡ್ಕೊಂಡು ಬರ್ತೀವಿ. ಆದ್ರೆ ಮನೆ ಒಳಗಡೆ ಹೋಗಕ್ ಮುಂಚೆ ಏನ್ ಮಾಡ್ತೀವಿ, ಅದೆಲ್ಲಾನು ಕೂಡ ಹೊರಗಡೆ ಇಟ್ಟು ಆಮೇಲೆ ಒಳಗಡೆ ಹೋಗ್ತೀವಿ. ಆದ್ರೆ ನಮ್ಮನ್ನು ಛತ್ರಿ ಇದೆಯೋ ಇಲ್ವೋ, ನಮ್ಮ ಹತ್ರ ಟೋಪಿ ಇದೆಯೋ ಇಲ್ವೋ, ಇದೆಲ್ಲ ಇಲ್ಲದೆ ಇದ್ರೂ ಸಹ ನಮ್ಮನ್ನು ಯಾವಾಗ್ಲೂ ಕೂಡ ಸೂರ್ಯನಿಂದ ಅದ್ರದ್ದು ಒಂದು ಕಿರಣದಿಂದ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು ನಮ್ಮ ಚರ್ಮ. ಅದು ದೇವರು ನಾವು ಹುಟ್ಟಿದಾಗಿಂದನೇ ಈ ಚರ್ಮವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಬೇರೆ ಭಾಷೆಗಳು ಛತ್ರಿಯಾಗಿರ್ತದೆ, ಟೋಪಿಯಾಗಿರ್ತದೆ, ಆದ್ರೆ ನಮ್ಮ ಮಾತೃಭಾಷೆ ಯಾವಾಗ್ಲೂ ನಮ್ಮ ಜೊತೆಗೆ ಚರ್ಮವಾಗಿ ಇರ್ತದೆ. ಅದು ನಾವು ಹುಟ್ಟಿದಾಗಿಂದ ಮರೆಯುವಾಗವರೆಗೆ ಇರ್ತದೆ. ಆ ರೀತಿನಲ್ಲಿ ನಮ್ಗೆ ಒಂದು ಸಂಬಂಧ ಬೆಳೆಯಬೇಕು. ಆ ಒಂದು ವಿಷಯ ನಾವು ಚಿಕ್ಕ ಮಕ್ಕಳಿಗೆ, ಇವತ್ತಿನ ಯುವ ಪೀಳಿಗೆಗೆ ನಮ್ಮ ಭಾಷೆಯ ಮಹತ್ವವನ್ನು ಮಾಡೋದಕ್ಕೆ ಇಂಥ ಕಾರ್ಯಕ್ರಮಕ್ಕೆ ಎಲ್ಲ ಯುವಜನರು ಕೂಡ ಕಡ್ಡಾಯವಾಗಿ ಭಾಗವಹಿಸ್ಬೇಕು. ಸಕ್ರಿಯವಾಗಿ ಇದರಲ್ಲಿ ಪಾಲ್ಗೊಂಡಿದ್ರೆ ಇದು ಒಂದು ಸಾರ್ಥಕವಾಗುತ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.